ನಂಗ್ಲಿ ಠಾಣಾ ವ್ಯಾಪ್ತಿಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಒಂದು ದರೋಡೆ ಪ್ರಕರಣವನ್ನು ಅದು ನಮ್ಮಲ್ಲಿ ರಿಜಿಸ್ಟರ್ ಆಗುತ್ತೆ. ಇದರಲ್ಲಿ ಬಂದುಬಿಟ್ಟು ಒಬ್ಬ ಬೋರ್ ತೋರಿಸೋ ವ್ಯಕ್ತಿಯನ್ನು ಫೋನ್ ಮಾಡಿ ಒಂದು ಜಾಗಕ್ಕೆ ಕರೆಸಿ ಅವನ ಹತ್ರ ಇದ್ದಂತಹ ದುಡ್ಡು, ಚೈನು ಮತ್ತು ಉಂಗುರವನ್ನು ಕಸ್ಕೊಂಡು ಅವನ್ನ ಕಳಿಸ್ಕೊಟ್ಟು ಅವರು ಪರಾರಿಯಾಗಿದ್ದರು. ಈ ಒಂದು ಕೇಸಲ್ಲಿ ನಾವು 48 ತಾಸಲ್ಲಿ ಅವ್ರನ್ನ ದಸ್ತಗಿರಿ ಮಾಡೋ ಒಂದು
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ಒಳ್ಳೆಯ ಕಾರ್ಯವನ್ನು ನಮ್ಮ ನಂಗ್ಲಿ ಪೊಲೀಸರು ಮಾಡಿದ್ದಾರೆ. ಇದರಲ್ಲಿ ನಮ್ಮ ಮುಳಬಾಗಿಲು ಸಬ್ ಡಿವಿಷನ್ ಟೀಮಲ್ಲಿದ್ದಂಥ ಅಣ್ಣಯ್ಯ ಆ್ಯಂಡ್ ಕ್ರೈಮ್ ಟೀಮ್ ಕಡೆಯಿಂದನೂ ಈ ಒಂದು ಒಳ್ಳೆಯ ಕೆಲಸವನ್ನು ಇದರಲ್ಲಿ ಮಾಡಿದ್ದಾರೆ. ಐದು ಜನ ಆರೋಪಿಗಳನ್ನು ನಾವು ದಸ್ತಗಿರಿ ಮಾಡಿದ್ದೀವಿ. ಇದರಲ್ಲಿ ಐದು ಜನ ಬಂದ್ಬಿಟ್ಟು ಸೋಮ, ಶಿವತೇಜ, ಶಿವಚರಣ್, ಅಖಿಲ್ ಮತ್ತು ಮಾಣಿಕ್ಯಂ ಅಂತ. ಇವರೆಲ್ಲರೂ ಕೂಡ ಅಲ್ಲಿ ಮುಳಬಾಗಿಲು ಸುತ್ತಮುತ್ತ ಗ್ರಾಮಗಳಲ್ಲಿ ಇದ್ದಂಥವ್ರು. ಈ ಯಾರು ಬೋರ್ ಹಾಕೋಕ್ಕೆ ಬಂದಿದ್ದ, ಅವನು ಏನೋ ದುಡ್ಡು ಕೊಡೋ ತೊಗೊಳೋ ವಿಚಾರದಲ್ಲಿ ಸ್ವಲ್ಪ ಡಿಸ್ಕಷನ್ಸ್ ಆಗಿದ್ದರಿಂದ ಇವನ್ನ ಅಲ್ಲಿಗೆ ಕರೆಸಿ ಅಸಾಲ್ಟ್ ಮಾಡಿ ಅವರು ಚೈನು ಮತ್ತು ಉಂಗುರವನ್ನು ತೊಗೊಂಡಿದ್ದಾರೆ. ಕಂಪ್ಲೀಟ್ ಏನು ಆರ್ನಮೆಂಟ್ಸ್ ಇತ್ತು, ಅದನ್ನು ಇಂಟ್ಯಾಕ್ಟಾಗಿ ನಾವು ರಿಕವರಿ ಮಾಡಿಕೊಂಡು 48 ತಾಸಲ್ಲಿ ಈ ಒಂದು ಕೇಸನ್ನು ನಾವು ಕ್ಲಿಯರ್ ಮಾಡ್ಕೊಂಡ್ವಿ. ಇದರಲ್ಲಿ ಶಿವತೇಜ್ ಅನ್ನೋನ್ ಮೇಲೆ ಹಿಂದೆ ಒಂದು 307 ಪ್ರಕರಣ ಇತ್ತು ಅಂತ ನಮಗೆ ಇವಾಗ ಪ್ರಾಥಮಿಕ ತನಿಖೆಯಲ್ಲಿ ತಿಳಿದು ಬಂದಿದೆ. ಹಾಗೆ ನಮಗೆ ಬೇರೆ ಯಾವುದಾದ್ರೂ ಕೇಸಸ್ಸಲ್ಲಿ ಇನ್ವಾಲ್ವ್ ಇದ್ರ ಅಂತ ನಾವು ಅದನ್ನು ಸ್ವಲ್ಪ ಪರಿಶೀಲನೆ ಮಾಡ್ತಾ ಇದ್ದೀವಿ.